ಇತ್ತೀಚೆಗೆ ಐದು ಭಾಷೆಗಳಿಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರವು ಐದು ಭಾಷೆಗಳಿಗೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ನೀಡಲು ಅನುಮೋದಿಸಲಾಯಿತು. ಮರಾಠಿ, ಪಾಳಿ, ಪ್ರಾಕೃತ, ಅಸ್ಸಾಮಿ ಮತ್ತು ಬಂಗಾಳಿ ಭಾಷೆಗಳನ್ನು ಹೊಸದಾಗಿ ಸೇರ್ಪಡೆಗೊಳಿಸಲಾಯಿತು. ಈ ಮೂಲಕ ಒಟ್ಟು ಶಾಸ್ತ್ರೀಯ ಭಾಷೆಗಳ ಸಂಖ್ಯೆ 11ಕ್ಕೆ ಏರಿಕೆಯಾಗಿದೆ. ಶಾಸ್ತ್ರೀಯ ಸ್ಥಾನಮಾನ ನೀಡಲು ಭಾರತ ಸರ್ಕಾರವು 2004 ಅಕ್ಟೋಬರ್ 12ರಂದು ನಿರ್ಧರಿಸಲಾಯಿತು. ಮೊದಲನೇ ಬಾರಿಗೆ ಶಾಸ್ತ್ರೀಯ ಸ್ಥಾನಮಾನ ಪಡೆದ ಭಾಷೆ ಎಂದರೆ ತಮಿಳು, 2004ರಲ್ಲಿ ಪಡೆಯಿತು. 2005ರಲ್ಲಿ ಸಂಸ್ಕೃತ ಭಾಷೆ, 2008ರಲ್ಲಿ ತೆಲುಗು ಭಾಷೆ, 2008ರಲ್ಲಿ ಕನ್ನಡ ಭಾಷೆ, 2013ರಲ್ಲಿ ಮಲಯಾಳಂ ಭಾಷೆ, 2014ರಲ್ಲಿ ಒಡಿಯಾ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ನೀಡಲಾಯಿತು. ಶಾಸ್ತ್ರೀಯ ಭಾಷೆಗಳ ಸ್ಥಾನವನ್ನು ನೀಡಲು ಇರುವ ಮಾನದಂಡಗಳು ಯಾವುವು? ದಾಖಲಾಗಿರುವ ಹಳೆಯ ಇತಿಹಾಸವು 1500ರಿಂದ 2000 ವರ್ಷಗಳಷ್ಟು ಪ್ರಾಚೀನವಾಗಿರಬೇಕು. ಎರಡನೇದಾಗಿ, ತಲೆಮಾರುಗಳಿಂದ ವಾಚಕರ ಸಾಂಸ್ಕೃತಿಕ ಪರಂಪರೆಯಾಗಿ ಪರಿಗಣಿಸಲ್ಪಟ್ಟು ಪ್ರಾಚೀನ ಸಾಹಿತ್ಯ ಅಥವಾ ಪಠ್ಯ ಸಂಗ್ರಹ, ವಿಶೇಷವಾಗಿ ಗದ್ಯ ಸಾಹಿತ್ಯದ ಜೊತೆಗೆ ಕಾವ್ಯ, ಶಾಸನ, ಶಿಲಾಶಾಸನ ಸಾಕ್ಷ್ಯಗಳನ್ನು ಒಳಗೊಂಡ ಜ್ಞಾನ ಪಠ್ಯಗಳನ್ನು ಒಳಗೊಂಡಿರಬೇಕು. ಶಾಸ್ತ್ರೀಯ ಭಾಷೆಗಳು ಮತ್ತು ಸಾಹಿತ್ಯವು ಅದರ ಪ್ರಸ್ತುತ ರೂಪದಿಂದ ಭಿನ್ನವಾಗಿರಬಹುದು ಅಥವಾ ಅದರ ನಂತರದ ರೂಪಗಳೊಂದಿಗೆ ನಿರಂತರವಾಗಿ ಕಳೆದುಕೊಂಡಿರಬಹುದು. ಶಾಸ್ತ್ರೀಯ ಭಾಷೆಯ ಘೋಷಣೆ ನಂತರ ಅದರ ಮಹತ್ವ. ಭಾರತದ ಶ್ರೀಮಂತ ಸಾಂಸ್ಕೃತಿಕ, ಭೌತಿಕ ಪರಂಪರೆ ಹಾಗೂ ಐತಿಹಾಸಿಕ ಮಹತ್ವವನ್ನು ಬಿಂಬಿಸುವ ಭಾಷೆಗಳನ್ನು ಶಾಸ್ತ್ರೀಯ ಭಾಷೆ ಎಂದು ಘೋಷಿಸಲಾಗುತ್ತದೆ. ಶಾಸ್ತ್ರೀಯ ಭಾಷೆಗಳು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಗಳನ್ನು ರಕ್ಷಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಸಾವಿರಾರು ವರ್ಷಗಳಿಂದ ಬಂದ ಭಾರತದ ಪ್ರಾಚೀನ ಜ್ಞಾನ ವ್ಯವಸ್ಥೆಗಳು, ತತ್ವಗಳು, ಮೌಲ್ಯಗಳನ್ನು ಮುಂದಿನ ಪೀಳಿಗೆಗೆ ಸಂರಕ್ಷಿಸಲು ಹಾಗೂ ರವಾನಿಸಲು ಈ ಭಾಷೆಗಳು ಅತ್ಯಂತ ಅವಶ್ಯಕವಾಗಿದೆ. ಭಾಷೆಗಳನ್ನು ಶಾಸ್ತ್ರೀಯ ಸ್ಥಾನವೆಂದು ಗುರುತಿಸುವ ಮೂಲಕ ಸರ್ಕಾರವು ಅವುಗಳ ಆಳವಾದ ಪ್ರಾಚೀನತೆ, ವಿಶಾಲವಾದ ಸಾಹಿತ್ಯಿಕ ಸಂಪ್ರದಾಯಗಳು ಹಾಗೂ ರಾಷ್ಟ್ರದ ಸಾಂಸ್ಕೃತಿಕ ರಚನೆಗೆ ಅವುಗಳ ಅಮೂಲ್ಯ ಕೊಡುಗೆಯನ್ನು ಅಂಗೀಕರಿಸುತ್ತದೆ. ಈ ಮನ್ನಣೆಯಿಂದ ಭಾರತದ ಪರಂಪರೆಗೆ ಈ ಭಾಷೆಗಳು ನೀಡಿರುವ ಮಹತ್ವದ ಸಾಂಸ್ಕೃತಿಕ ಮತ್ತು ಭಾಷಿಕ ಕೊಡುಗೆಗಳನ್ನು ಎತ್ತಿ ತೋರಿಸುತ್ತದೆ.